ಭಾಗದಿಂದ ಆಗಮಿಸಿದಂತ ನೀಲಕಂಠೇಶ್ವರದ ಭಕ್ತಾದಿಗಳೇ, ಗುರು ಹಿರಿಯರೇ, ತಾಯಂದಿರೇ, ಯುವಕ ಮಿತ್ರರೇ, ನನ್ನ ನೆಚ್ಚಿನ ಮುದ್ದು ಮಕ್ಕಳೇ, ಪತ್ರಿಕಾ ಮಾಧ್ಯಮದವರೇ, ಎಲೆಕ್ಟ್ರಾನಿಕ್ ಮೀಡಿಯಾದವರೇ ಹಾಗೂ ಈ ಕಾರ್ಯಕ್ರಮದ ಆಯೋಜಕರೇ, ಎಲ್ಲ ಟ್ರಸ್ಟ್ ಕಮಿಟಿಯ ಸದಸ್ಯರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ಬಹಳ ಅರ್ಥಪೂರ್ಣವಾಗಿ ನೀಲಕಂಠೇಶ್ವರರ ಕಾರ್ತಿಕೋತ್ಸವವನ್ನ ನೀಲಕಂಠೇಶ್ವರ ಒಂದು ಗುಡಿಯ ಟ್ರಸ್ಟ್ ಕಮಿಟಿಯವರು ಆಚರಿಸ್ತಾ ಇರೋದು ಖುಷಿಯ ಸಂದರ್ಭ ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾಕಂತಂದ್ರೆ ಇವತ್ತು ಕಾರ್ತಿಕ ಅಂತಂದ್ರೆ ಬರೀ ದೀಪ ಹಚ್ಚಿದ್ವಿ ಬಿಟ್ವಿ, ದೇವ್ರ ಮುಂದೆ ಕಾರ್ತಿಕವನ್ನ ಹಚ್ಚೋದ್ರಿಂದ ಅದನ್ನ ಹಚ್ಚಿ ನಾವು ಅಲ್ಲಿಗೆ ಕೈ ಬಿಟ್ಬಿಡ್ತೀವಿ. ಆದ್ರೆ ಇವತ್ತು ಟ್ರಸ್ಟ್ ಕಮಿಟಿಯವರು ಎಲ್ಲರನ್ನ, ವಿದ್ಯಾರ್ಥಿನಿಯರು ಒಳಗೊಂಡಂತೆ ಪತ್ರಿಕಾ ಮಾಧ್ಯಮದವರನ್ನ ಹಾಗೂ ಎಲ್ಲ ಸಮಾಜ ಸೇವಕರನ್ನ ಎಲ್ಲರನ್ನ ಗುರುತಿಸಿ ಇಲ್ಲಿ ಸನ್ಮಾನ ಮಾಡಿರುವಂತದ್ದು ಬಹಳ ವಿಶೇಷ ಅಂತ ಹೇಳೋದಕ್ಕೆ ಬಯಸ್ತೀನಿ ಬಂಧುಗಳೇ. ಬಹಳ ಒಂದು ಅರ್ಥಪೂರ್ಣವಾದಂತ ಕಾರ್ತಿಕೋತ್ಸವ ಯಾರಾದ್ರೂ ಆಚರಿಸಿದ್ರೆ ಅದು ನೀಲಕಂಠೇಶ್ವರ ಟ್ರಸ್ಟ್ ಕಮಿಟಿಯವರು ಗುಳೇದಗುಡ್ಡದಲ್ಲಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನ ಮುಖ್ಯ ಅತಿಥಿಯಾಗಿ ಬರ್ಮಾಡ್ಕೊಳ್ಳಿ ನನ್ನೊಂದು ಪುಣ್ಯ ಅದು ಈ ಕಾರ್ತಿಕ ಮಾಸದಲ್ಲಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಆ ನೀಲಕಂಠೇಶ್ವರನ ಕೃಪಾಶೀರ್ವಾದ ಎಲ್ಲರ ಮೇಲೂ ಇರ್ಲಿ, ಹೆಚ್ಚಿಗೆ ಸ್ವಲ್ಪ ನಮ್ಮ ಮೇಲೆ ಇರ್ಲಿ ಅಂತ ಹೇಳಿ ನಾನು ಬೇಡ್ಕೊಳ್ತಾ ಇವತ್ತು ವಿಶೇಷವಾಗಿ ನನ್ನನ್ನ ಇಲ್ಲಿ ಬರ್ಮಾಡ್ಕೊಂಡಿದ್ದೀರಾ. ಬಹಳ ಅತಿ ಪ್ರೀತಿ ವಿಶ್ವಾಸ ನಮ್ಮ ಗುಳೇದಗುಡ್ಡದವರು ನನ್ನ ಮೇಲೆ ಇಟ್ಟಿದ್ದಾರೆ. ಇವತ್ತಂತಲ್ಲ, ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾದಾಗಿಂದನೂ ಬಹಳ ಪ್ರೀತಿಯಿಂದ ಇಡೀ ಜಿಲ್ಲೆಯ ಮನೆಮಗಳು ಅಂತ ಹೇಳೋದಕ್ಕೆ ಬಯಸ್ತೀನಿ ನಾನು. ಕೇವಲ ಒಂದು ಸಮಾಜಕ್ಕೆ ಸೀಮಿತಳಲ್ಲ, ಎಲ್ಲಾ ಸಮಾಜದವರ ಮನೆ ಮಗಳು ನಾನು ಅಂತ ಹೇಳೋದಕ್ಕೆ ಬಯಸ್ತೀನಿ. ಇವತ್ತು ಅಂತ ಪ್ರೀತಿ ವಿಶ್ವಾಸವನ್ನ ಕೊಟ್ಟಂತವ್ರು ನನ್ನ ಜಿಲ್ಲೆಯ ಜನರು, ಅದರಲ್ಲಿ ಹೆಚ್ಚು ವಿಶೇಷವಾಗಿ ಗುಳೇದಗುಡ್ಡದವರು ಅಂತ ಹೇಳೋದಕ್ಕೆ ಬಯಸ್ತೀನಿ. ಇಲ್ಲಿ ಬಹಳ ಶ್ರಮಜೀವಿಗಳು, ಬಹಳ ಕಷ್ಟಪಟ್ಟು ಇವತ್ತು ಶ್ರಮ ವಹಿಸಿ ಇವತ್ತು ನೇಕಾರಿಕೆ ಮಾಡ್ತಾರೆ. ನೇಕಾರಿಕೆ ಮುಖ್ಯವಾಗಿರೋದ್ರಿಂದ ಮಾಡಿದಂತ ಒಂದು ಕೆಲಸಕ್ಕೆ ಸರಿಯಾದಂತ ಒಂದು ಬೆಂಬಲ ಇಲ್ಲ, ಜೊತೆಗೆ ಸರಿಯಾಗಿ ಗುರುತಿಸೋದಾಗಿರ್ಬೋದು, ಸರಿಯಾದಂತ ಒಂದು ಅವರಿಗೆ ಏನು ಮೂಲಭೂತ ಸೌಕರ್ಯಗಳು, ಅವ್ರಿಗಿರುವಂತ ಏನು ಬೆಲೆಯ ಒಂದು ಕಚ್ಚಾ ಒಂದು ಮಾಲ್ನ ಬೆಲೆ ಆಗಿರ್ಬೋದು, ಅವ್ರು ನೇಯ್ದಂತ ನೇಯ್ಗೆಗೆ ಸರಿಯಾದ ಬೆಲೆ ಆಗಿರ್ಬೋದು ಸಿಕ್ತಿಲಿಕ್ಕಿಂತ ಬಹಳ ಕಷ್ಟದ ಪರಿಸ್ಥಿತಿಯಲ್ಲಿ ನಮ್ಮ ಗುಳೇದಗುಡ್ಡದ ನೇಕಾರರು ಇದ್ದಾರೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಅದನ್ನ ನಾನು ನೋಡಿದೀನಿ ಕೂಡ. ಆ ಒಂದು ನಿಟ್ಟಿನಲ್ಲಿ ಇನ್ನ ನನ್ನ ಶಾಲನ್ನ ಓದಿಸ್ಬೇಕಾದ್ರೆ ಕುಪ್ಸ ಓದಿಸಿದ್ರಿ ಎಲ್ಲರಿಗೂ, ನನಗೆ ಬಹಳ ಖುಷಿ ಅನಿಸ್ತು. ಯಾಕಂತಂದ್ರೆ ವಿಶೇಷವಾಗಿ ಗುಳೇದಗುಡ್ಡ ಅಂದ ತಕ್ಷಣ ಕುಪ್ಸನೇ ಫೇಮಸ್. ನಾವು ಕೂಡ ಇಲ್ಲಿಂದಾನೆ ತರ್ಸ್ಕೋತೀವಿ ನಾನು ಗುಳೇದಗುಡ್ಡದಿಂದ. ಇವತ್ತು ನೀವು ಕುಪ್ಸ ಶಾಲ್ ಆಗಿ ಓದಿಸಿದ್ದು ಗಂಡಂಗೆ ಪ್ಲಸ್ ಆದ್ರೆ ಹೆಂಡತಿಗೂ ಪ್ಲಸ್. ಇವತ್ತು ಆ ಮನೆಗೆ ಹೋಗ್ಕೊಂಡ ತಕ್ಷಣ ಕುಪ್ಸ ಹೊಲ್ಸ್ಕೊಂತಾರೆ, ಹೆಂಡತಿ ಅದು ಬ್ಲೌಸ್ ಹೊಲ್ಸ್ಕೊಂತಾರೆ. 2 in 1 ಕೊಟ್ಟಿರಿ ಇವತ್ತು ನೀವು. ಹೆಂಡತಿಯವ್ರು ಬಹಳ ಖುಷಿ ಆಗಿರ್ತಾರೆ. ನಮ್ಮ ಪತ್ರಕರ್ತರಿಗೆಲ್ಲ ಇವತ್ತು ಕುಪ್ಸ ಹೊಲ್ಸಿ ಸನ್ಮಾನ ಮಾಡಿದ್ರೆ ಅವ್ರ ಮನೆಗೆ ಹೋದ ತಕ್ಷಣ ಹೆಂಡತಿಯವ್ರು ಬೈಯಲ್ಲ, ಯಾಕೆ ಲೇಟ್ ಅಂತೇಳಿ. ಕುಪ್ಸ ಕೊಟ್ಟರೆ ಹೊಲ್ಸ್ಕೊಂಡು ಖುಷಿ ಆಗ್ಬಿಡ್ತಾರೆ ಇವತ್ತು. ಅಂತ ಒಂದು ಕೆಲಸ ಇವತ್ತು ಎಲ್ಲರೂ ಮಾಡಿದ್ದು ನನಗೆ ಖುಷಿ ಅನಿಸ್ತು. ಇದಿನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳಿಬೇಕು. ಯಾಕಂದ್ರೆ ಅದ್ರಲ್ಲಿ ನೀವು ಮಾಡಿರುವಂತದ್ದು ಕಲಾಕೃತಿ ನನಗೆ ಅದನ್ನ ನಿಜವಾಗ್ಲೂ ಶಾಲನ್ ಮಾಡಿ ದೊಡ್ಡ ದೊಡ್ಡ ರಾಷ್ಟ್ರೀಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದನ್ನ ಹಿಂಗೂ ಕೂಡ ಉಪಯೋಗಿಸ್ಬಾರ್ದು ಅಂತ ತೋರಿಸ್ಕೊಟ್ಟಿದ್ದಾರೆ ಇವತ್ತು ಗುಳೇದಗುಡ್ಡದವರು. ಖಂಡಿತವಾಗ್ಲೂ ನೀವು ಪಡ್ತಿರುವಂತಹ ಶ್ರಮಕ್ಕೆ ಫಲ ಸಿಗಬೇಕು. ಆ ಫಲ ಸಿಗೋದಕ್ಕೋಸ್ಕರ ನಾವ್ಯಾವತ್ತೂ ಕೂಡ ನಿಮ್ಮ ಜೊತೆಗಿರ್ತೀವಿ. ಇವತ್ತು ಕುರುಹಿಶೆಟ್ಟಿ ಸಮಾಜದವರು ಬಹಳ ಶ್ರಮಜೀವಿಗಳು ಅಂತ ಹೇಳೋದಕ್ಕೆ ಬಯಸ್ತೀನಿ. ಶ್ರಮಪಟ್ಟು ಇವತ್ತು ಕೆಲಸವನ್ನ ಮಾಡ್ತಾರೆ ಅಂತ ಶ್ರಮಜೀವಿಗಳಿಗೆ ನನ್ನೊಂದು ಅನಂತ ನಮನಗಳನ್ನ ಸಲ್ಲಿಸ್ತೀನಿ. ಯಾಕಂತಂದ್ರೆ ಅವರ ಬದುಕನ್ನ ನೋಡಿದೀನಿ ಬಹಳ ಹತ್ರದಿಂದ. ಇವತ್ತು ಅಂತ ಶ್ರಮಜೀವಿಗಳಿಗೆ ಮುಂದೆ ಖಂಡಿತವಾಗ್ಲೂ ನಾನು ಸದಾ ನಿಮ್ಮ ಜೊತೆಗೆ ಇರ್ತೀನಿ ಅಂತ ಹೇಳ್ತಾ, ಇವತ್ತು ಏನು ನೀಲಕಂಠೇಶ್ವರ ಗುಡಿಯ ಇತಿಹಾಸ ಬಹಳ ಹಳೇದು. ಸಾಕಷ್ಟು ಜನ ಬೇರೆ ಬೇರೆ ಕಡೆಯಿಂದನೂ ನೀಲಕಂಠೇಶ್ವರನಿಗೆ ಇವತ್ತು ನಡ್ಕೋತಾರೆ. ಇವತ್ತು ಇಡೀ ಜಗತ್ತನ್ನೇ ಒಂದು ಸೃಷ್ಟಿ ಮಾಡಿದಂತ ದೇವರು ಸದಾಶಿವ ಅಂದ್ರೂ ಅಷ್ಟೇ, ಮೃತ್ಯುಂಜಯ ಅಂದ್ರು ಒಂದೇ, ನೀಲಕಂಠ ಅಂದ್ರು ಒಂದೇ, ಇವತ್ತು ಕೂಡಲ ಸಂಗಮನಾಥ ಅಂದ್ರು ಒಂದೇ, ಎಲ್ಲ ಈಶ್ವರ ಸ್ವರೂಪ. ಇವತ್ತು ನಾವು ನೀವೆಲ್ಲರೂ ಕಾರ್ತಿಕವನ್ನ ಹಚ್ಚಿ ಕಾರ್ತಿಕ ಮಾಸದಲ್ಲಿ ನಮ್ಮ ಬದುಕಲ್ಲಿರುವಂತ ಅಂಧಕಾರವನ್ನ ಕಳೆದು ಬೆಳಕನ್ನು ನೀಡಪ್ಪ ಭಗವಂತ ಅಂತೇಳಿ ನೀವೆಲ್ಲರೂ ದೀಪವನ್ನ ಹಚ್ಚಿದಿರಾ. ಆ ನಿಮ್ಮ ಅಂಧಕಾರ ಬಾಳಲ್ಲಿರುವಂತ ಎಲ್ಲ ಅಂಧಕಾರ ತೊಲಗಿ ಬೆಳಕು ನೀಡ್ಲಿ ಭಗವಂತ ನಿಮ್ಮ ಜೀವನದಲ್ಲಿ ಅಂತ ಹೇಳ್ತಾ, ಈ ಕಾರ್ತಿಕ ಮಾಸ ನಮ್ಗಳಿಗೆ ಬಹಳ ಶ್ರೇಷ್ಠ. ಇವತ್ತು ಕಾರ್ತಿಕ ಮಾಸದಲ್ಲಿ ಸಾಕಷ್ಟು ಮಡಿ ಮೇಲ್ಗೆ ಆಚಾರ ವಿಚಾರಗಳನ್ನ, ಪದ್ಧತಿಗಳನ್ನ, ಇದು ನಮ್ಮ ಭಾರತೀಯ ಸಂಸ್ಕೃತಿ, ಇದು ನಮ್ಮ ಪರಂಪರೆ, ನಮ್ಮ ಒಂದು ಇಲ್ಲಿ ಇರುವಂತ ಆಚರಣೆಗಳು ಅಂತ ಹೇಳೋದಕ್ಕೆ ಬಯಸ್ತೀನಿ. ಇದನ್ನ ಮುಂದಿನ ಪೀಳಿಗೆಯವರು ಕೂಡ ಮುಂದೆ ಒರೆಸ್ಕೊಂಡು ಹೋಗ್ಬೇಕು. ಯಾರೋ ಹಿರಿಯರು ಹೇಳ್ತಾ ಇದಾರೆ ಅಂತೇಳಿ ಇವತ್ತು ಮೂಗ್ ಮುರಿ ಅಂತ ಕೆಲಸ ಆಗ್ಬಾರ್ದು. ಇವತ್ತು ಸಾಕಷ್ಟು ಯುವ ಪೀಳಿಗೆಯನ್ನ ನೋಡ್ತಾ ಇದೀವಿ, ಮೊಬೈಲ್ಗೆ ಅಡಿಕ್ಟ್ ಆಗಿರ್ತಾರೆ, ಬೇರೆ ಬೇರೆ ಆಧುನಿಕ ಪದ್ಧತಿಗಳಿಗೆ ಇವತ್ತು ಮಾರು ಹೋಗ್ತಾ ಇದ್ದಾರೆ. ಆಧುನಿಕ ಪದ್ಧತಿಗಳಿಗೆ ಎಷ್ಟೋ ಇರ್ಬೇಕು ಅಷ್ಟಿರ್ಬೇಕು, ಆದ್ರೆ ನಮ್ಮ ಸಂಸ್ಕಾರ ನಮ್ಮ ಸಂಸ್ಕೃತಿಯನ್ನ ಉಳಿಸುವಂತ ಕೆಲಸ ನಾವುಗಳು ಮಾಡ್ಬೇಕು ಹೆಣ್ಮಕ್ಳು. ಇವತ್ತೇನು ನಮ್ಮ ಹಿರಿಯರು ಮನೇಲಿ ಪದ್ಧತಿ ಹಾಕೊಡ್ತಾರೆ, ಆ ಪದ್ಧತಿ ಮೂಲಕ ಮುಂದೂ ಕೂಡ ಪೀಳಿಗೆ ಪೀಳಿಗೆಯಲ್ಲೂ ಈ ಕಾರ್ತಿಕ ಮಾಸ ಮುಂದೆ ಹೊಡಿಬೇಕು. ಕಾರ್ತಿಕ ಹಚ್ಚೋದಾಗಿರ್ಬೋದು, ಇವತ್ತೆಲ್ಲ ತುಂಬಾ ಕಾರಮಂಡಕ್ಕೆ ಹಂಚ್ತೀವಿ, ಕಾರ್ತಿಕ ಮಾಡ್ತೀವಿ, ಮನೇಲಿ ಹಬ್ಬದ ಸಂಭ್ರಮಾಚರಣೆಯನ್ನ ಗುಡಿಯಲ್ಲಿ ನಾವು ಮಾಡ್ತೀವಿ. ಹೆಚ್ಚು ಹೆಚ್ಚು ನಾನು ಹೇಳ್ತಾ ಇರ್ತೀನಿ, ಹೆಣ್ಮಕ್ಳು ಇಲ್ಲಿ ವಿಶೇಷವಾಗಿ ಸಾಕಷ್ಟು ಜನ ಹೆಣ್ಮಕ್ಳು ಇದ್ದೀರಾ, ಯಾರ್ಯಾರು ಕಾರ್ತಿಕ ಹಚ್ಚಿದೀರಾ ನೀವು ನಿಮಗೆ ಒಳ್ಳೇದಾಗ್ಲಿ ಅಂತ ಹಚ್ಚಿರಲ್ಲ. ಆದ್ರೆ ನಾನು ಒಬ್ಳು, ನಾನೇನಾದ್ರು ಮಾಡಿದ್ರೆ ಮಕ್ಳಿಗೆ ಒಳ್ಳೇದಾಗ್ಲಪ್ಪ, ಗಂಡಂಗೆ ಆಯುರಾರೋಗ್ಯ ಆಯುಷ್ ಕೊಡು, ನಮ್ಮ ಮನೆ ಬೆಳಗ್ಲಿ, ನಮ್ ಕುಟುಂಬ ಚೆನ್ನಾಗಿರ್ಲಿ ಅಂತ ಹೇಳಿ ಹಚ್ತೀರಾ. ಎಷ್ಟ್ ಜನ ಅದು ಹೇಳ್ಕೊಂಡು ಹಚ್ಚಿದೀರಾ ಹೇಳ್ರಿ, ಕೈ ಎತ್ರಿ ನೋಡೋಣ. 100% ಸುಮ್ನೆ ನಾಲ್ಕೈದು ಜನ ಅಲ್ಲ, ನನ್ಗೆ ಗೊತ್ತಾಯ್ತು ನಮ್ಮ ಹೆಣ್ಮಕ್ಳು ಗುಣ. ಇವತ್ತು ಅಂತ ಒಂದು ತ್ಯಾಗಮಯಿ, ಅಂತ ಒಂದು ಇಡೀ ಭೂಮಿಗೆ ಹೋಲಿಸಿದಾರೆ ಹೆಣ್ಮಕ್ಳನ್ನ. ಹೆಣ್ಣು ಅಂತಂದ್ರೆ ಇವತ್ತು ಸಂಸಾರದ ಕಣ್ಣು ಅಂತಾರೆ. ಅಂತ ಹೆಣ್ಣಿಗೆ ಇವತ್ತು ಎಲ್ಲ ಭೂಮಿ ತಾಯಿಯಿಂದ ಹಿಡಿದು ಗೋಮಾತೆವರೆಗೂ ಕೂಡ ಇವತ್ತು ಹೆಣ್ಣಿಗೆ ಹೋಲಿಸಿದ್ದಾರೆ. ಗೋಮಾತೆ ಅಂತೀವಿ, ನದಿಗಳನ್ನ ಇವತ್ತು ಕಾವೇರಿ, ನರ್ಮದೆ ಎಲ್ಲ ಹೆಣ್ಣು, ಇವತ್ತು ಭೂಮಿ ತಾಯಿ ಅಂತೀವಿ. ಅಂತ ಒಂದು ತತ್ವ, ಅಂತ ಒಂದು ದೈವತ್ವವನ್ನ ಹೆಣ್ಣಲ್ಲಿ ನಾವು ಕಾಣ್ತೀವಿ ಅಂತ ಒಂದು ಇಡೀ ನಮ್ಮ ದೇಶ ತಲೆಬಾಗೋದು ಹೆಣ್ಣಿಗೆ ಮಾತ್ರ. ಇವತ್ತು ಹೆಣ್ಣು ಮಕ್ಕಳಿಗೆ ಅಂತ ವಿಶೇಷವಾದಂತ ಸ್ಥಾನಮಾನ ಇದೆ. ಆ ಒಂದು ಸ್ಥಾನಮಾನವನ್ನ ನಮ್ಮ ಪರಂಪರೆ ನಾವು ಉಳಿಸುವಂತ ಕೆಲಸ ಮಾಡೋಣ ಅಂತ ಹೇಳ್ತಾ ಇವತ್ತು ಈ ಒಂದು ಅಣ್ಣ ಬಸವಣ್ಣವ್ರು ಹೇಳ್ತಾರೆ, ಮುಗಿದ ಕೈ ಬಾಗಿದ ತಲೆ ಇರ್ಬೇಕು ಅಂತೇಳಿ. ಇವತ್ತು ಮುಗಿದ ಕೈ ಬಾಗಿದ ತಲೆಯನ್ನ ನಾವ್ಯಾವತ್ತು ಮುಂದೆ ಹೊರ್ಸ್ಕೊಂಡು ಹೋಗೋಣ. ನಾವು ಬಾಗಿದ್ರೆ ಸಣ್ಣರಾಗಲ್ಲ, ಕೈ ಮುಗಿದ್ರು ಕೂಡ ಸಣ್ಣರಾಗಲ್ಲ. ತಲೆ ಎತ್ತಿ ದುರಂಕಾರದಿಂದ ನಾನು ನಾನು ಅಂತ ಮೆರೆದವರು ಎಷ್ಟೋ ಜನ ಇವತ್ತು ಮಣ್ಪಾಲಾಗ್ಯಾರೆ. ನಾನು ಅನ್ನುವಂಥ ದುರಂಕಾರವನ್ನ ಬಿಟ್ಟು ಮುಗಿದ ಕೈಯನ್ನ ಬಾಗಿದ ತಲೆಯನ್ನ ನಾವು ಅನುಸರಿಸೋಣ ಅಂತ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ ಹೇಳ್ತೀನಿ. ಮುಂದಿನ ಎರಡು ಕಾರ್ಯಕ್ರಮಕ್ಕೆ ಹೋಗುವಂತ ನಿಟ್ಟಿನಲ್ಲಿ ಇವತ್ತು ಕಡಿಮೆ ಸಮಯ ನಿಮ್ ಜೊತೆ ಕಳೆದಿದ್ರು ಕೂಡ ಮುಂದೆ ಬರುವಂತ ಕಾರ್ಯಕ್ರಮದಲ್ಲಿ ನಿಮ್ ಜೊತೆ ಇರ್ತೀನಿ ಅಂತ ಹೇಳ್ತಾ ಎಲ್ಲ ನಮ್ಮ ಹೆಣ್ಮಕ್ಳಿಗೆ ಹೆಚ್ಚು ಹೆಚ್ಚು ಭಗವಂತ ಒಳ್ಳೇದು ಮಾಡ್ಲಿ. ಇವತ್ತು ಅವರೇನು ಸಂಕಲ್ಪ ಮಾಡ್ಕೊಂಡು ಕಾರ್ತಿಕವನ್ನ ಹಚ್ಚಿದ್ದಾರೆ, ಎಲ್ಲ ಸಂಕಲ್ಪಗಳು ಈಡೇರ್ಲಿ. ಮತ್ ಗಂಡ್ಮಕ್ಳು ನೀವು ಸಟ್ಕೋಬೇಡ್ರಿ, ನಿಮಗೆ ಹೇಳಿಲ್ಲ ಅಂತೇಳಿ. ನಿಮಗೂ ಕೂಡ ದೇವರು ಒಳ್ಳೇದ್ ಮಾಡ್ಲಿ. ಹೆಣ್ಮಕ್ಳು ಮನೆ ಶಾಂತಿ ಇದ್ರೆ ನೀವು ಶಾಂತಿ. ಹೆಣ್ಮಕ್ಳು ಮನೆ ಕಿಟಿ ಕಿಟಿ ಹಚ್ಚಿದ್ರೆ ನಿಮ್ ಮನೆನೇ ಸೇರಲ್ಲ ದೋಡು, ರಾತ್ರಿ ಮತ್ ಲೇಟ್ ಹೋಗ್ತೀರಿ. ಅದಕ್ಕೆ ಹೆಣ್ಮಕ್ಳು ಶಾಂತ ಆಗಿದ್ರೆ, ಮನೆ ಮಹಾಲಕ್ಷ್ಮಿ ಶಾಂತ ಆಗಿದ್ರೆ ಎಲ್ಲರೂ ಮನೆಗಿರೋರೆಲ್ಲರೂ ಶಾಂತತೆ. ಮನೆ ಭದ್ರಕಾಳಿ ಆದ್ರೆ ಮತ್ ನಿಮ್ ಮುಂದೆ ಯಾರು ನಿಲ್ಲಲ್ಲ. ಅದಕ್ಕೆ ಇವತ್ತು ಹೆಣ್ಮಕ್ಳಿಗೆ ದೇವ್ರು ಒಳ್ಳೇದ್ ಮಾಡಿದ್ರೆ ನಿಮಗೂ ಒಳ್ಳೇದ್ ಮಾಡ್ದಂಗೆ ಇಂಡೈರೆಕ್ಟ್ ಆಗಿ. ಅದಕ್ಕೆ ಭಗವಂತ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತೇಳಿ ಆ ನೀಲಕಂಠೇಶ್ವರನಲ್ಲಿ ಪ್ರಾರ್ಥಿಸ್ಕೊಳ್ತಾ ಶ್ರೀಗಳ ಪಾದಾರವಿಂದಕ್ಕೆ ನಾನು ಎರಡು ನುಡಿಗಳನ್ನ ಅರ್ಪಿಸಿ ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮೇಡಮ್ ಅವ್ರು ಒಂದ್.